Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ನನ್ನ ಮಗ ಮತ್ತು ನಾನು ಸೇರಿ ಮಾಡ್ತಾಯಿದ್ದೇವೆ ಮನೆಯಲ್ಲಿ ಈಸಿಯಾಗಿ ಟಾಕೋಸ್. ಸೊ ಚಪಾತಿ ನಾನು ಮಾಡಿದ್ದೀನಿ. ಸೊ ಟಾಕೋ ಟೊರ್ಟಿಲಾ ಅಂತ ಯೂಸ್ ಮಾಡ್ತಾರೆ, ಆದರೆ ನಾವು ಚಪಾತಿ ಮಾಡ್ತೇವಲ್ಲ ಅದೇ ಥರ ಇರುತ್ತೆ, ಸ್ವಲ್ಪ ಸಿಮಿಲರ್ ಆಗಿರುತ್ತೆ. ಸೊ ನಾನು ಮನೆಯಲ್ಲಿ ಚಪಾತಿ ಮಾಡಿದ್ದೇನೆ, ಅದರಿಂದ ಮಾಡ್ತಾಯಿದ್ದೇವೆ, ರೋಟಿ ಕೂಡ ಅನ್ಬೋದು. ಸೊ ಈ ಥರ ಟೊಮೆಟೊಸ್ ಕಟ್ ಮಾಡಿಕೊಂಡು ಅದನ್ನು ಪೇಸ್ಟ್ ಮಾಡ್ತಾ ಇದ್ದಾನೆ ನನ್ನ ಮಗ. ಸೊ ನೋಡಿ, ಯಾರಿಗುಂಟು ಮಗ ಮಾಡ್ತಾಯಿದ್ದಾನೆ ಮತ್ತು ನಾನು ರೆಕಾರ್ಡ್ ಮಾಡ್ತಾಯಿದ್ದೇನೆ. ನನ್ನದು ಕೆಲಸ ಚಪಾತಿ ಮಾಡಿ ಮುಗೀತು. ಸೊ ಈ ಥರ ಪೇಸ್ಟ್ ಮಾಡ್ಕೊಂಡ್ಮೇಲೆ ಈ ಥರ ನೋಡಿ ಟೊಮೆಟೊದು ರೆಡಿಯಾಗಿದೆ. ಇವಾಗ ಒಂದು ಪ್ಯಾನಲ್ಲಿ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಅದರಲ್ಲಿ ಟೊಮೆಟೊದು ಜ್ಯೂಸ್ ಏನು ತೆಗೆದಿದ್ದೇವಲ್ಲ ಪಲ್ಪು, ಅದನ್ನು ಹಾಕಿಬಿಟ್ಟು ಸ್ವಲ್ಪ ಆಯಿಲಲ್ಲಿ ಹಸಿ ಇದು ಏನು ಟೊಮೆಟೊದೇನು ಹಸಿತನ ಇರುತ್ತೆಲ್ಲ ಅದೆಲ್ಲ ಹೋಗುವವರೆಗೆ ಅದನ್ನು ಸ್ವಲ್ಪ ಈ ಥರ ಕೈ ಆಡಿಸ್ತಾ ಇರಬೇಕು. ಸೊ ಇದು ಒಂಥರ ಹಸಿತನ ಹೋಗುತ್ತೆ, ಟೊಮೆಟೊ ಸ್ಮೆಲ್ಲು ರಾ ಇರುತ್ತಲ್ಲ ಅದು ಹೋಗಿ ಕಲರ್ ಚೇಂಜ್ ಆಗುತ್ತೆ. ಈ ಥರ ಮಾಡ್ತಾ ಇರಬೇಕು, ಇಲ್ಲಾಂದರೆ ಒಂದೇ ಕಡೆ ತಾಕ್ಕೊಳ್ಳುತ್ತೆ. ಸೊ ಈ ಥರ ಮಾಡಿಬಿಟ್ಟು ಆಮೇಲೆ ಇದರಲ್ಲಿ ಮಸಾಲೆ ಅದೆಲ್ಲ ಸೇರಿಸ್ಕೋಬೇಕು. ನೋಡಿ, ನಾನು ಮಾಡ್ತೇನೆ, ನೀನು ರೆಕಾರ್ಡ್ ಮಾಡಂದರೆ ಇಲ್ಲ ನಾನೇ ಮಾಡ್ತೀನಿ, ನೀನೇ ರೆಕಾರ್ಡ್ ಮಾಡು ಅಂತ. ಸೊ ಮಾಡ್ತಾಯಿದ್ದೀನಿ. ಸೊ ಅದರಲ್ಲಿ ಸ್ವಲ್ಪ ಮಸಾಲೆ, ಸಾಲ್ಟು ಮತ್ತು ನಿಮಗೆ ಯಾವ ಮಸಾಲೆ ಬೇಕು ಅದನ್ನು ಹಾಕ್ಕೋಬೋದು. ಗರಂ ಮಸಾಲ ಹಾಕಿದ್ದಾನೆ. ಸೊ ಮತ್ತು ಅದರಲ್ಲಿ ಒಂದು ಎರಡು ಮೂರು ಎಗ್ ಈ ಥರ ಒಡೆದು ಹಾಕಬೇಕು. ಟೊಮೆಟೊ ಕಟ್ ಮಾಡಿದ್ದೆ, ಅದು ಟೊಮೆಟೊ ಒಂಥರ ಚಿಕ್ಕ ಚಿಕ್ಕ ಪೀಸ್ ಮಾಡಿದರೂ ಕೂಡ ಅಷ್ಟೊಂದು ಇದು ಆಗಲ್ಲ. ಈ ಥರ ಜ್ಯೂಸ್ ಥರ ಮಾಡಿ ಹಾಕಿದರೆ ಇದು ಟೊಮೆಟೊದು ಚೆನ್ನಾಗಿರುತ್ತೆ. ಸೊ ಎಲ್ಲ ಮಿಕ್ಸ್ ಸರಿಯಾಗುತ್ತೆ. ಮತ್ತು ಏನು ಮಸಾಲೆ ಬೇಕು ಹಾಕ್ಕೋಬೋದು. ಇದು ಯಾರು ವೆಜಿಟೇರಿಯನ್ಸ್ ಇರ್ತಾರೆ, ಇದು ಪನ್ನೀರ್ದು ಕೂಡ ಮಾಡ್ಕೋಬೋದು. ಈ ಥರ ನೋಡಿ, ಈ ಥರ ಫುಲ್ಲು ಈ ಥರ ಬುರ್ಜಿ ಥರ ರೆಡಿ ಆಯಿತು. ಇದರಲ್ಲಿ ಸ್ವಲ್ಪ ಮೇಲ್ಗಡೆಯಿಂದ ಒರಿಗೆನೋ ಏನು ಚಿಲ್ಲಿ ಫ್ಲೇಕ್ಸು ಹಾಕಿದ್ದೇವೆ. ಮತ್ತು ಇಲ್ಲಿ ಚೀಸು ಮತ್ತು ಶೇಜ್ವಾನ್ ಚಟ್ನಿ, ಹರ್ಬ್ಸು, ಗಾರ್ಲಿಕ್ ಪೌಡ್ರೆಲ್ಲ ಇದೆ. ಅದು ಇದರಲ್ಲಿ ಕೂಡ ಗಾರ್ಲಿಕ್ ಪೌಡರು ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋಬೋದು. ಮತ್ತು ಯಾವುದಾದ್ರೂ ವೆಜಿಟೇಬಲ್ಸು, ಕ್ಯಾರೆಟು ಮತ್ತು ಕಾಲಿಫ್ಲವರ್ ಅದೆಲ್ಲ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಅದರದ್ದು ಕೂಡ ಮಾಡ್ಕೋಬೋದು. ಮತ್ತು ಪನ್ನೀರ್ದು ಮಾಡಿದರೂ ಚೆನ್ನಾಗಿರುತ್ತೆ, ವೆಜಿಟೇರಿಯನ್ಸು ಮಾಡ್ಕೋಬೋದು.
ಮಕ್ಕಳಿಗೆ ಇಷ್ಟ ಆಗುತ್ತೆ ತುಂಬ, ಮತ್ತು ನಮಗೂ ಕೂಡ ಚೇಂಜ್. ಚಪಾತಿ ಪಲ್ಯ ಎಲ್ಲ ತಿಂತಾನೇ ಇರ್ತೀವಿ, ಚಪಾತಿ ಬುರ್ಜಿ ಅದೆಲ್ಲ, ಪನ್ನೀರ್ ಬುರ್ಜಿ ಎಲ್ಲ. ಸೊ ಈ ಥರ ಮಾಡಿಕೊಂಡು ಒಂದ್ಸರಿ ಟ್ರೈ ಮಾಡ್ಬೋದು. ಸೊ ನೋಡಿ, ಈ ಥರ ಶೇಜ್ವಾನ್ ಚಟ್ನಿ ಫಸ್ಟ್ ಅಪ್ಲೈ ಮಾಡ್ತಾ ಇದ್ದಾನೆ ನನ್ನ ಮಗ. ಈ ಥರ ಅಪ್ಲೈ ಮಾಡಿಕೊಂಡು ಅದ್ರ ಮೇಲೆ ಮತ್ತೆ ಮಾಡಿದ ಎಗ್ ಬುರ್ಜಿನೇ ಅನ್ಕೋಬೋದು, ಅದನ್ನು ಹಾಕ್ಕೋತಾ ಇದ್ದಾನೆ. ಹಾಕಿ ಅದನ್ನು ಅರ್ಧ ಪೋರ್ಷನಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕು. ಯಾವುದಾದ್ರೂ ವೆಜಿಟೇಬಲ್ಸು ಮಾಡ್ಕೋಬೋದು, ಪೀಸ್ ಕೂಡ ಮಾಡ್ಕೋಬೋದು. ಆದರೆ ಕ್ರಷ್ ಆಗಿರಬೇಕು, ತುಂಬ ಚಿಕ್ಕ ಚಿಕ್ಕದು, ಇಲ್ಲಾಂದರೆ ಅದು ಫೋಲ್ಡ್ ಮಾಡಿದಾಗ ಅದು ತಿನ್ನೋಕ್ಕೆ ಸರಿಯಾಗಲ್ಲ, ಹೊರಗಡೆ ಬರೋ ಚಾನ್ಸಸ್ ಇರುತ್ತೆ. ಸೊ ಇದಾದರೆ ಈ ಥರ ಆಗುತ್ತೆ. ಪನ್ನೀರ್ ಕೂಡ ಹೀಗೆ, ಮತ್ತು ಸ್ಯಾಂಡ್ವಿಚ್ ಮಾಡಬೇಕಾದ್ರೆ ಮಾಡ್ತೀವಲ್ಲ, ಆ ಥರ ಫಿಲ್ಲಿಂಗ್ಸ್ ಎಲ್ಲ ಮಾಡ್ಕೋಬೋದು. ವೆಜಿಟೇಬಲ್ದು ಎಲ್ಲ ಗ್ರೇಟ್ ಮಾಡಿದ್ದು ಅದು ಚೆನ್ನಾಗಿರುತ್ತೆ. ಸೊ ಇವಾಗ ಇಲ್ಲಿ ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಮತ್ತು ಒರಿಗ್ಯಾನೋ, ಮಿಕ್ಸ್ ಹರ್ಬ್ ಹಾಕ್ತಾಯಿದ್ದಾನೆ. ಜಾಸ್ತಿನೇ ಬಿತ್ತು, ಇರಲಿ ಪರವಾಗಿಲ್ಲ, ಚೆನ್ನಾಗಿ ಅನಿಸುತ್ತೆ. ಅದು ಒಂದೇ ಕಡೆ ಆಗಿದೆ, ಎಲ್ಲ ಸ್ಪ್ರೆಡ್ ಮಾಡಬೇಕು. ಮತ್ತು ಸ್ವಲ್ಪ ಗಾರ್ಲಿಕ್ ಪೌಡರು ಈ ಥರ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಜಿಂಜರ್ ಗಾರ್ಲಿಕ್ ಪೇಸ್ಟು ಅದು ಬುರ್ಜಿಯಲ್ಲಿ ಹಾಕ್ಕೋಬೋದು ಗಾರ್ಲಿಕ್ ಪೌಡರ್ ಇಲ್ಲಾಂದರೆ. ಮತ್ತು ಈ ಥರ ಮೇಲೆ ಚೀಸೆಲ್ಲ ಗ್ರೇಟ್ ಮಾಡಿ ಹಾಕ್ಕೋಬೇಕು. ನಿಮಗೆ ಎಷ್ಟು ಬೇಕು ಅಷ್ಟು. ಕೆಲವೊಬ್ಬರಿಗೆ ಕಡಿಮೆ ಇಷ್ಟ, ಕೆಲವೊಬ್ಬರಿಗೆ ಜಾಸ್ತಿ ಇಷ್ಟ. ಸೊ ಈ ಥರ ಮಾಡ್ಕೋಬೋದು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಥರ ನೋಡಿ ಪ್ರೆಸ್ ಮಾಡಬೇಕು, ಅಂದರೆ ಓಪನ್ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ, ಒಂದಕ್ಕೊಂದು ಸ್ವಲ್ಪ ಅಂಟ್ಕೊಡುತ್ತೆ ಅಲ್ಲ. ಮತ್ತು ಈ ಕಡೆ ಟೋಸ್ಟರು ರೆಡಿ ಮಾಡಿದ್ದಾರೆ. ಸೊ ಇದಕ್ಕೆ ಸ್ವಲ್ಪ ಆಯಿಲ್ ಅಥವಾ ಬಟರ್ ಅಪ್ಲೈ ಮಾಡಬೇಕು. ಟೋಸ್ಟರ್ ಇಲ್ಲಾಂದರೆ ಪರವಾಗಿಲ್ಲ, ಇದ್ರ ಮೇಲೆ ಪ್ಯಾನಲ್ಲಿ ಕೂಡ ಮಾಡ್ಕೋಬೋದು. ಬಟರ್ ಆರ್ ಆಯಿಲ್ ಅಪ್ಲೈ ಮಾಡಿ ಪ್ಯಾನಲ್ಲಿ ಫ್ರೈ ಮಾಡಿದರೆ ಆಯಿತು. ಇದು ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಮಾಡಬೇಕು ಅಷ್ಟೇ. ಹೊರಗಡೆ ಸಿಗುತ್ತೆ ತುಂಬಾ ಟಾಕೋಸು ತೊಗೊಂಡಿದ್ದೇವೆ ನಾವು ಹೊರಗಡೆ ಎಲ್ಲ. ತುಂಬ ಚಿಕ್ಕ ಸೈಜ್ ಇರುತ್ತೆ, ಮತ್ತು ವೆಜಿಟೇಬಲ್ಸ್ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಇದರಲ್ಲಿ ಲೆಟ್ಯೂಸ್ ಅದೆಲ್ಲ ಬೇಕಾದರೂ ಹಾಕೋಬೋದು. ನೋಡಿ, ಈ ಥರ ಇಟ್ಕೊಳ್ಳೋದು. ಇದು ಸ್ಯಾಂಡ್ವಿಚ್ ಮೇಕರು ಅದರಲ್ಲೂ ಮಾಡ್ಕೋಬೋದು. ನೋಡಿ, ನಾವು ಈ ಥರ ಮಾಡ್ತಾಯಿದ್ದೇವೆ ಇವಾಗ ಟೋಸ್ಟರಲ್ಲಿ. ಇವಾಗ ಎರಡೂ ಕಡೆ ಆಯಿಲ್ ಅಪ್ಲೈ ಮಾಡಿ ಮಾಡಿ ಅದನ್ನು ಸ್ವಲ್ಪ ಕ್ರಿಸ್ಪಿ ಆಗೋಕ್ಕೆ ಅದರಲ್ಲಿ ಇಟ್ಟಿದ್ದೇವೆ. ಇವಾಗ ನೋಡಿ, ಇನ್ನು ನೆಕ್ಸ್ಟು ಟಾಕೋಸ್ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾನೆ. ಹೀಗೆ ಒನ್ ಬೈ ಒನ್ ಮಾಡಿಕೊಂಡು ಇಟ್ಕೊಂಡ್ರೆ ಈಸಿ ಆಗುತ್ತೆ. ನೋಡಿ, ಈ ಥರ ಆಯಿತು ಒಂದು ಸೈಡು. ಮತ್ತು ಇದನ್ನು ಫ್ಲಿಪ್ ಮಾಡಿಕೊಂಡು ಇನ್ನೊಂದು ಸೈಡು ಬೇಯಿಸಬೇಕು. ನೋಡಿ, ಈ ಥರ ಆಗಿದೆ. ಒಂದು ಸೈಡು ಕ್ರಿಸ್ಪಿಯಾಗಿದೆ ಅನಿಸ್ತಾ ಇದೆ. ಈ ಥರನೂ ಇದೆ. ಹೊರಗಡೆ ಎಲ್ಲ ತೊಗೊಂಡು ತಿಂದಿರ್ತೀರ ನೀವು ಕೂಡ, ಮನೆಯಲ್ಲೇ ಮಾಡಿಕೊಂಡು ಟ್ರೈ ಮಾಡಿ. ಪ್ಯಾನಲ್ಲಿ ಕೂಡ ಟ್ರೈ ಮಾಡ್ಬೋದು, ಅವನಲ್ಲಿ, ಏರ್ ಫ್ರೈಯರಲ್ಲಿ ಕೂಡ ಮಾಡ್ಬೋದು ಅನಿಸುತ್ತೆ. ಟ್ರೈ ಮಾಡಬೇಕು ನನಗೂ ಕೂಡ. ಕ್ರಿಸ್ಪಿಯಾಗಿ ಬರುತ್ತೆ ಅದರಲ್ಲಿ ಕೂಡ. ಸೊ ಈ ಥರ ಎಲ್ಲ ಒಂದೊಂದೇ ರೆಡಿಯಾಗಿ ಮಾಡ್ಕೊಂಡಿದ್ದೇವೆ. ಸೊ ಇವತ್ತು ಊಟಕ್ಕೆ ಇದೆ, ಮಧ್ಯಾಹ್ನದ ಊಟಕ್ಕೆ ಮಾಡ್ತಾಯಿರೋದು. ದಿನ ಪಲ್ಯ ಅದೆಲ್ಲ ತಿಂತಾನೆ ಇರ್ತೀವಲ್ಲ, ಸೊ ಸ್ವಲ್ಪ ಚೇಂಜು. ಮತ್ತು ಈಗಿನ ಮಕ್ಕಳು ಎಲ್ಲ ಹೊಸ ಹೊಸ ಥರ ಟ್ರೈ ಮಾಡ್ತಾರೆ. ಸೊ ಇವತ್ತು ನನ್ನ ಮಗ ಟ್ರೈ ಮಾಡ್ದ, ಅವ್ನು ಮಾಡ್ತಾನೆ ಇರ್ತಾನೆ ಈ ಥರ ಏನಾದರೂ ಡಿಫ್ರೆಂಟ್. ನೋಡಿ, ಒಂದು ರೆಡಿ ಆಯಿತು. ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ಸೊ ಪ್ಯಾನ್ ಮೇಲೆ ಕೂಡ ಈ ಥರ ಆಗುತ್ತೆ. ಒಂದು ಪ್ಯಾನಲ್ಲಿ ಹಾಕಿ ಸ್ವಲ್ಪ ಸ್ಲೋ ಇದರಲ್ಲಿ ಇಟ್ಟು ಬೇಯಿಸಿದರೆ ಕ್ರಿಸ್ಪಿಯಾಗಿ ಬರುತ್ತೆ ಎರಡೂ ಕಡೆ. ನೋಡಿ, ಹೀಗೆ ಒನ್ ಬೈ ಒನ್ ನಾವು ಮಾಡ್ಕೊಂಡ್ವಿ.
ನಾನು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ
ನೋಡಬೇಕು ಅನಿಸಿದರೆ ಅಲ್ಲಿ ಬೆಲ್ ಐಕನ್ ಇದೆ ಅಲ್ಲ, ಅದನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತದೆ. ಸೊ ನೋಡಿ, ಒಂದಂತೂ ರೆಡಿ ಆಯಿತು. ಇನ್ನೂ ಎಲ್ಲ ರೆಡಿ ಮಾಡಿದ್ವಿ ಒನ್ ಬೈ ಒನ್. ಮತ್ತು ಫ್ರೆಂಚ್ ಫ್ರೈಸ್ ಕೂಡ ಅದರ ಜೊತೆ ಸ್ವಲ್ಪ ಮಾಡಿದ್ದ ನನ್ನ ಮಗ. ಮತ್ತು ಮ್ಯಾಂಗೋ ಜ್ಯೂಸ್. ಸೊ ಇವತ್ತಿನ ಲಂಚ್ಗೆ ಇದೆಲ್ಲ ರೆಡಿ ಆಯಿತು. ಇವಾಗ ಟ್ರೈ ಮಾಡಬೇಕು ಹೇಗಿದೆ ಅಂತ. ನೋಡಿ, ಫ್ರೆಂಚ್ ಫ್ರೈಸ್ ಅಂತೂ ಟೇಸ್ಟಿಯಾಗಿತ್ತು, ಏರ್ ಫ್ರೈಯರ್ಲಿ ಮಾಡಿದ್ದು. ಮತ್ತು ಇದು ಟಾಕೋಸ್ ಕೂಡ ತುಂಬಾ ಕ್ರಿಸ್ಪಿಯಾಗಿ ಕಾಣ್ತಾಯಿತ್ತು. ನಾನು ಚೆನ್ನಾಗಾಗಿದೆ ಅಂತ ಹೇಳಿದೆ ಅವನಿಗೆ. ಸೊ ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟಿಯಾಗಿತ್ತು ಮತ್ತು ಕ್ರಿಸ್ಪಿ ಕೂಡ ಆಗಿತ್ತು. ನೀವು ಕೂಡ ಮನೆಯಲ್ಲಿ ಈ ಥರ ಟ್ರೈ ಮಾಡಿ ಮಕ್ಕಳಿಗೆ ಕೊಡಿ, ತುಂಬಾ ಇಷ್ಟಪಡ್ತಾರೆ. ವೆಜಿಟೇರಿಯನ್ಸ್ ಆದರೆ ಪನ್ನೀರಿಂದ ಮಾಡಿ, ಮತ್ತು ಕ್ಯಾರೆಟು ಅದೆಲ್ಲ ಹಾಕಿ ಕೂಡ ಮಾಡ್ಕೋಬೋದು. ಗ್ರೇಟ್ ಮಾಡಿದ ಕ್ಯಾರೆಟು ಎಲ್ಲ ಇರಬೇಕು, ವೆಜಿಟೇಬಲ್ಸ್ ಕ್ಯಾಬೇಜೆಲ್ಲ. ಸೊ ತುಂಬಾ ಟೇಸ್ಟಿಯಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಸೊ ನಮ್ಮದು ಇವತ್ತಿನ ಮಧ್ಯಾಹ್ನದ ಊಟ ಅದೇ. ಮತ್ತು ಫಿಲ್ಲಿಂಗ್ ಕೂಡ ತುಂಬಾ ಚೆನ್ನಾಗಿ.